ಹಾಯ್ ಎಲ್ರಿಗೂ ನಮಸ್ಕಾರ. M.B.ALBAL'S MULTIPLEX ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಬನ್ನಿ, ನಾವು ಇವತ್ತು ಈ 30 ದಿನಗಳಲ್ಲಿ ಹಿಂದಿ ಕಲೀರಿ, 30 ದಿನಗಳಲ್ಲಿ ಇಂಗ್ಲಿಷ್ ಕಲೀರಿ ಅನ್ನುವಂಥ ಏನ್ ಭಾಷೆಯನ್ನ ಕಲಿಯೋದಕ್ಕೆ ಕೆಲವೊಂದು ಅಡ್ವರ್ಟೈಸ್ಮೆಂಟ್ ಇರುತ್ತೆ, ಅಥವಾ ಅದು ಸರಿನಾ, ಒಂದು ಭಾಷೆನ 30 ದಿನದಲ್ಲಿ ಕಲಿಬೋದಾ ಅನ್ನೋದು ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ನೋಡಿ, ಇದು ಅದಂತೂ ಸಾಧ್ಯ ಇಲ್ಲ, 30 ದಿನದಲ್ಲಿ ಒಂದು ಭಾಷೆನ ಕಲಿಯೋಕೆ ಸಾಧ್ಯ ಇಲ್ಲ. ಆ ಪುಸ್ತಕಗಳನ್ನ ಆ ರೀತಿ ಹೇಳಿ ಮಾಡ್ತಾರೆ, ಈಗ ಸೆಮಿನಾರ್ಗಳನ್ನ ಸಹಿತ ಆ ರೀತಿ ಹೇಳಿ ಮಾಡ್ತಾರೆ. ಹಾಗಾದ್ರೆ ನಾವೀಗ ಭಾಷೆನೇನು 30 ದಿನದಲ್ಲಿ ಕಲಿಯೋಕ್ಕಾಗೋದಿಲ್ಲ. ಹಾಗಾದ್ರೆ ಭಾಷೆನ ವೇಗವಾಗಿ ಬೇಗ ಮತ್ತು ಕಲಿಯೋ ಮಾರ್ಗ ಯಾವುದು, ಹಂಗಾರೆ ಹೆಂಗ್ ಕಲಿಯೋದು ಅಂತ ಯೋಚನೆ ವಿಚಾರ ಮಾಡೋದಾದ್ರೆ ನೋಡಿ, ಸಾಮಾನ್ಯ ನಮ್ಮಲ್ಲಿ ಶಿಕ್ಷಣ ಸಂಸ್ಥೆಗಳ ಭಾಷೆನ ಕಲಿಯೋದಕ್ಕೆ ಅದೇನಂದ್ರೆ ಅದ್ರ ಮೂಲಕ ನಾವು ಕಲಿಯೋಕೆ ಆಗ್ತಿಲ್ಲ ಅಂತಾನೆ ಈಗ ನಾವು ಏನು ಆ ಸಮಸ್ಯೆ ಬಂದಿರೋದು. ಸೊ ಅಲ್ಲಿ ಏನಾಗುತ್ತೆ, ನಾವು ಲಿಪಿಯನ್ನ ಕಲಿಬಹುದು, ಅಕ್ಷರವನ್ನು ಗುರುತಿಸೋದನ್ನ ಕಲಿಬಹುದು, ಆದ್ರೆ ಅರ್ಥವನ್ನ ಗ್ರಹಿಸಿ ಅದನ್ನ ಅರ್ಥ ಮಾಡ್ಕೊಂಡು ಕಲಿಯೋದಿಲ್ಲ, ತುಂಬಾ ಕಷ್ಟ ಆಗುತ್ತೆ. ಅಂದ್ರೆ ಯಾವುದೇ ಒಂದು ತರಗತಿ ಇರ್ಬೋದು, ಎಲ್ಲೇ ಇರ್ಬೋದು, ಅಲ್ಲಿ ನಿಮ್ಗೆ ಕಲಿಯೋಕೆ ಸಾಧ್ಯನೇ ಆಗೋದಿಲ್ಲ. ಅದು ನೀವು ಏನೇ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ, ಪರಿಸರ ಕ್ರಿಯೇಟ್ ಮಾಡಿದ್ರು ಸಹಿತ ಅದು ಕಲಿಯೋದು ತುಂಬಾ ಕಷ್ಟ ಆಗುತ್ತೆ ಅಥವಾ ಲಿಮಿಟೆಡ್ ಆಗುತ್ತೆ, ಬೇಗ ಕಲಿಯೋಕಾದ್ರೂ ಆಗೋದಿಲ್ಲ. ಸೊ ಹಾಗಾಗಿ ಬೇಗ ಕಲಿಯೋದು ಹೇಗೆ ಅನ್ನೋದಾದ್ರೆ ನೋಡಿ, ನಾವು ಯಾವುದೇ ಭಾಷೆ ಕಲಿಬೇಕಂದ್ರೆ ಮೊದಲು ಆಲಿಸ್ಬೇಕು, ಅದನ್ನ ಕೇಳಿಸ್ಕೊಳ್ಬೇಕು, ಆಮೇಲೆ ಅದು ಆಟೋಮೆಟಿಕ್ ಆಗಿ ನಮ್ಮ ಬಾಯಿಂದ ಬರುತ್ತೆ. ಸೊ ಹಂಗಾಗಿ ನಾವು ಸ್ಪೀಕಿಂಗ್ ನ ಈ ರೀತಿ ಕಲಿಬಹುದು. ಅಂದ್ರೆ ಅದು ನಿಮ್ಮ ಭಾಷೆ ಅರ್ಥ ಆಗೋದು ಬೇಡ, ಕೇವಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅದು ಬಾಯಲ್ಲಿ ಬರುತ್ತೆ. ಅಂದ್ರೆ ಮಾತಾಡೋಕ್ ಬರುತ್ತೆ ನಿಮಗೆ, ಆ ಸ್ಲ್ಯಾಂಗ್ ಬರುತ್ತೆ, ಅವ್ರದೇ ಒಂದು ಶೈಲಿ ಇರುತ್ತಲ್ಲ ಅದು ಬರುತ್ತೆ. ಆಮೇಲೆ ಮಾತಾಡೋದು ತುಂಬಾ ಸರಳ ಆಗುತ್ತೆ, ಆ ಪದಗಳೆಲ್ಲ ಬರುತ್ತೆ ಕೇಳಿಸ್ಕೊಂಡು ಕೇಳಿಸ್ಕೊಂಡು. ಅಂದ್ರೆ ಇದನ್ನ ಕೇಳಿಸ್ಕೊಳ್ಳೋದಿಲ್ಲ, ಇದು ಒಂದು ಅದಷ್ಟೇ. ಅದು ಹೆಂಗ್ ನಾವು ಕಲಿಯೋದು ಅಂತ ನೋಡೋದಾದ್ರೆ ಇದಕ್ಕೆ ನಾನು ಏನ್ ಹೇಳ್ತೀನಿ, ನೀವು ಯಾವ ಭಾಷೆ ಕಲಿಬೇಕಾಗಿದೋ ಆ ಭಾಷೆಯ ಸಿನಿಮಾಗಳನ್ನ ನೋಡಿ. So cinema is the audio visual book for me. ಅಂದ್ರೆ ಏನು, ಸಿನಿಮಾ ಪುಸ್ತಕದ ಮುಂದುವರೆದ ರೂಪ. ಅದು ನಾವು ಪುಸ್ತಕ ಓದಿ ಜ್ಞಾನ ಹೆಚ್ಚು ಮಾಡ್ಕೊಳ್ಳಿ ಅಂತಿದ್ರಲ್ಲ, ಈಗಿನ ಕಾಲದಲ್ಲಿ ನಾವು ಸಿನಿಮಾ ನೋಡಿ ಜ್ಞಾನನ ಹೆಚ್ಚು ಮಾಡ್ಕೋಬಹುದು. ಅಂದ್ರೆ ಸಿನಿಮಾ ಅಂದ್ರೆ ಸಿನಿಮಾ ಮಾತ್ರ ಅಲ್ಲ, ವಿಡಿಯೋಗಳು, ಯೂಟ್ಯೂಬ್ ವಿಡಿಯೋ ಆಗಿರ್ಬೋದು ಅಥವಾ ಯಾವುದೇ ಶಾರ್ಟ್ ವಿಡಿಯೋ ಆಗಿರ್ಬೋದು, ಏನೇ ಇರಲಿ ಅದು ಆ ವಿಡಿಯೋ ರೂಪ ಏನಿದೆಯಲ್ಲ ಅದನ್ನ ನಾವು ಕೇವಲ ಓದೋಕ್ ಮಾತ್ರ ಆಗೋದಿಲ್ಲ, ನೋಡ್ತೀವಿ ಅಲ್ಲಿ ದೃಶ್ಯ ರೂಪದಲ್ಲಿ ಇಡಿಯಾಗಿ ದೃಶ್ಯವನ್ನು ನೋಡಿ ಅರ್ಥೈಸ್ಕೊಳ್ಬಹುದು. ಸೊ ಹಾಗಾಗಿ ಪುಸ್ತಕ ಓದಿ ಅರ್ಥ ಮಾಡ್ಕೊಳ್ಳೋದು ಏನಾಗುತ್ತೆ, ಕಂಠಪಾಠ ಮಾಡಬೇಕು. ಸ್ಪೆಲ್ಲಿಂಗ್ ಯಾವುದೇ ಭಾಷೆ ಇದ್ರೂ ಅದನ್ನ ಅಕ್ಷರಗಳನ್ನೇನು ಕಲ್ಕೊಂಡ್ಬಿಡ್ತೀವಿ, ಆದ್ರೆ ಸ್ಪೆಲ್ಲಿಂಗ್ ಬೈಪಾಠ ಹೋಗ್ಬೇಕಲ್ಲ. ಆಮೇಲೆ ಅದರದ್ದೇ ಒಂದು ಸ್ಟೈಲ್ ಇರುತ್ತೆ, ಯಾವ ಕರ್ತೃಪದ ಯಾವುದು, ಕರ್ಮಪದ ಎಲ್ಲಿ ಬಳಸಬೇಕು ಅನ್ನೋದು, ಇದೆಲ್ಲಾನು ನಾವು ಕಂಠಪಾಠ ಮಾಡಿ ಕಲಿಬೇಕಾಗುತ್ತೆ. ಆಮೇಲೆ ಏನೋ ಟೀಚರ್ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಎಲ್ಲರೂ ಮಾಡ್ತಾರೆ ಅಂದ್ರೂ ಕೂಡ ಲಿಮಿಟೆಡ್ ವಾತಾವರಣ ಸಿಗುತ್ತೆ. ಆಮೇಲೆ ಲಿಮಿಟೆಡ್ ಅವ್ರು ಎಷ್ಟು ಮಾತಾಡೋಕೆ ಸಾಧ್ಯ, ಬೇರೆ ವಿಷಯ ಮಾತಾಡೋಕ್ಕಾಗಲ್ಲ, ಎಲ್ಲಿದೆಯೋ ಅಷ್ಟೇ ಮಾತಾಡಬೇಕಾಗುತ್ತೆ. ಹಾಗಾಗಿ ನಾವು ಅದಕ್ಕಿಂತ ಈಜಿ ವೇ ಅಂದ್ರೆ ಈ ಸಿನಿಮಾಗಳನ್ನ, ಈ ವಿಡಿಯೋ ಟಿವಿಯಲ್ಲೂ ಸಹಿತ ನಮ್ಗೆ ಇಂಗ್ಲೀಷ್ ಕಲಿಬೇಕಾಗಿದ್ರೆ ಇಂಗ್ಲೀಷ್ ನ್ಯೂಸ್ ಚಾನಲ್ನ ಹಚ್ಚೋದು, ಇಂಗ್ಲೀಷ್ ಕಾರ್ಯಕ್ರಮಗಳನ್ನ ಹಚ್ಚೋದು, ಆಮೇಲೆ ಇಂಗ್ಲೀಷ್ ಸಿನಿಮಾಗಳನ್ನ ನೋಡೋದು. ಈ ರೀತಿ ಮಾಡೋದ್ರಿಂದ ನಾವು ಇಂಗ್ಲೀಷ್ನ ಪದಗಳನ್ನ ಕಂಠಪಾಠ ಮಾಡೋದು ಬೇಕಾಗಿಲ್ಲ. ಯಾಕಂದ್ರೆ ದೃಶ್ಯ ರೂಪದಲ್ಲಿ ನಮಗೆ ಅರ್ಥ ಆಗ್ತಿರುತ್ತೆ, ದೃಶ್ಯನೂ ಬರ್ತಾ ಇರುತ್ತೆ, ಡೈಲಾಗು ಬರ್ತಾ ಇರುತ್ತೆ. ಇದರಿಂದ ಏನಾಗುತ್ತೆ, ನಾವು ಕಂಠಪಾಠ ಮಾಡೋದೇ ಬೇಡ, ಅದು ಭಾಷೆ ನಮ್ಗೆ ಅರ್ಥ ಆಗುತ್ತೆ. ಸೊ ಹಂಗಾಗಿ ಒಂದು ತುಂಬಾ ಜಾಸ್ತಿ ನಿಮ್ಮ ಪದಗಳು ಇಂಪ್ರೂವ್ಮೆಂಟ್ ಆಗುತ್ತೆ. ಅಂದ್ರೆ ಅರ್ಥ ಮಾಡ್ಕೊಳ್ಳೋದು ಅಂದ್ರೆ ಕೇಳಿಸ್ಕೊಂಡು ಮಾತಾಡೋದು ಅಷ್ಟೇ ಅಲ್ಲ, ಅದು ಅರ್ಥನೂ ಆಗ್ತಾ ಇದೆ, ನಿಮ್ಗೆ ಅರ್ಥನೂ ಆಗುತ್ತೆ. ಸೊ ಈ ರೀತಿ ವಿಡಿಯೋಗಳನ್ನ ನೋಡೋದ್ರಿಂದ, ಅದಕ್ಕೆ ನೀವು ಯಾವ ಭಾಷೆಯನ್ನ ಕಲಿಬೇಕಂದ್ರೆ ಆ ಭಾಷೆ ವಿಡಿಯೋಗಳನ್ನ ನೋಡಿ, ಅದೇ ಭಾಷೆ ಕಾರ್ಯಕ್ರಮ ನೋಡಿ. ಇನ್ನು ಸ್ಟಾರ್ಟಿಂಗ್ ನೋಡೋ ನಿಮಗೆ ಏನು ತಿಳಿಯೋದಿಲ್ಲ, ಏನ್ ನೋಡೋದು ಅನ್ಸುತ್ತೆ. ಆದ್ರೂ ನೀವು ನೋಡ್ತಿರೋದು ಯಾಕೆ, ಕಲಿಯೋದಕ್ಕೆ. ಮೊದಲು ಅದನ್ನ ಹಚ್ಬಿಡಿ, ಅಥವಾ ಒಂದೇ ವಿಡಿಯೋನ ಮತ್ತೆ ಮತ್ತೆ ಹಚ್ಚಿ. ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ಮೊದಲು ನಿಮ್ಗೆ ಏನು ಅರ್ಥ ಆಗೋದಿಲ್ಲ, ಏನ್ ಮಾತಾಡ್ತಿದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ. ಇಂಗ್ಲೀಷ್ ಹಚ್ಚಿದ್ರೆ ನೀವು ನಮ್ಗೆ ಗೊತ್ತೇ ಆಗೋದಿಲ್ಲ ಇಂಗ್ಲೀಷ್ ಏನ್ ಮಾತಾಡ್ತಿದ್ದಾರೆ ಅನ್ನೋದು. ಸ್ಟಾರ್ಟಿಂಗ್ ಹಂಗೆ ಅನಿಸ್ತಾ ಇತ್ತು. ಆಮೇಲೆ ನಾವು ನೋಡಿ ನೋಡಿ ಏನಾಗುತ್ತೆ, ಈಗ ಅರ್ಥ ಆಗುತ್ತೆ ನಮ್ಗೆ. ಅಟ್ಲೀಸ್ಟ್ ಆ ಪದಗಳ ಅರ್ಥ ಆಗದಿದ್ರು ಅವ್ರು ಏನ್ ಅಂತಿದ್ದಾರೆ, ಸ್ಪೆಲ್ ಏನ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇದನ್ನ ನಾವು ಸ್ವಲ್ಪ ಮತ್ತೆ ಮತ್ತೆ ಕೇಳಿದ್ರೆ ಗೊತ್ತಾಗುತ್ತೆ. ಈ ರೀತಿ ಮಾಡ್ಬೋದು. ಆಮೇಲೆ ನಾವು ಒಂದೇ ನೋಡ್ಬೇಕು ಅನ್ನೋದ್ರೆ ಖಂಡಿತ ಇಲ್ಲ, ಬೇರೆ ಬೇರೆ ವೆರೈಟಿ ಚಾನಲ್ ನೋಡ್ಬೇಕು. ಈಗ ನ್ಯೂಸ್ ಚಾನಲ್ ನೋಡಿದ್ರೆ ಅಲ್ಲಿ ಬಳಸೋ ಪದಗಳು ಬೇರೆ ಇರುತ್ತೆ, ಅದೆಲ್ಲ ಅರ್ಥ ಆಗುತ್ತೆ. ಅದೇ ರೀತಿ ಒಂದು ಫುಡ್ ಶೋ, ಒಂದು ಕುಕಿಂಗ್ ಶೋ ನೋಡಿದ್ರೆ ನಿಮಗೆ ಅಲ್ಲಿ ಕುಕಿಂಗ್ ಶೋ ಬಹಳ ಶಬ್ದಗಳ ಒಂದು ಗ್ರಹಿಕೆಗೆ ತುಂಬಾ ಬೈಪಾಟ್ ಹಾಕ್ಲಾರ್ದೆ ನಾವು ಕಲಿಬಹುದು. ಅದೇನಂದ್ರೆ ಈ ಮಸಾಲೆ ಪದಾರ್ಥಗಳು ಆಗಿರ್ಬೋದು, ಧಾನ್ಯಗಳಾಗಿರ್ಬೋದು, ತರಕಾರಿಗಳು, ಫ್ರೂಟ್ಸ್, ಆಮೇಲೆ ಐಟಮ್ಗಳಿಗೆ ಏನೇನು ಅಂತಾರೆ ಅನ್ನೋದು ಪ್ರತಿಯೊಂದನ್ನು ನಾವು ಫುಡ್ ಕಾರ್ಯಕ್ರಮ ನೋಡೋದ್ರಿಂದ ಬಹಳ ಶಬ್ದಗಳನ್ನ ಕಲಿಬಹುದು. ಸೊ ಈ ರೀತಿ ನಾವು ಇಂಗ್ಲಿಷ್ ಅನ್ನ ಕಲಿಯೋಕೆ ಅಥವಾ ಬೇರೆ ಯಾವ್ದು ತೆಲುಗು, ತಮಿಳು ಏನ್ ಕಲಿಬೇಕು ಅನ್ಸುತ್ತೋ ಅದನ್ನ ಅದೇ ಭಾಷೆಯನ್ನ ನಾವು ಫುಡ್ ಕಾರ್ಯಕ್ರಮ ನೋಡಬಹುದು. ಆಮೇಲೆ ಸ್ಪೋರ್ಟ್ಸ್ ಕಾರ್ಯಕ್ರಮ ನೋಡೋದು, ಸ್ಪೋರ್ಟ್ಸ್ ಏನ್ ಬಳಸ್ತಾರೆ ಅನ್ನೋದನ್ನ, ಯಾವ ಪದ ಬರ್ತಾರೆ ಅನ್ನೋದು ಬೇರೆನೇ ಇರುತ್ತೆ ಅದು. ಆಮೇಲೆ ಬಿಸ್ನೆಸ್ ಸ್ವಲ್ಪ ಅವಾಗ ಇವಾಗ ಹಚ್ಚಿದ್ರೆ ಅಲ್ಲಿ ಬಿಸ್ನೆಸ್ ಬಳಸೋ ಕಾರ್ಯಕ್ರಮ ಇದು ಪದಗಳೇ ಬೇರೆ ಇರುತ್ತೆ. ಆಮೇಲೆ ಸಿನಿಮಾಗಳು ಎಲ್ಲದರ ಮಿಕ್ಸರ್ ಆಗಿರುತ್ತೆ ಇದು. ಆಮೇಲೆ ಸನ್ನಿವೇಶಗಳು, ಎಮೋಷನ್ಗಳು, ಈ ಭಾವನೆಗಳನ್ನ ಏನೇನಂತಾರೆ, ಯಾವ್ಯಾವ್ದಕ್ಕೆ ಅಂತಾರೆ ಅನ್ನೋದನ್ನ ಸಿನಿಮಾಗಳು ತುಂಬಾ ಚೆನ್ನಾಗಿ ನಮ್ಗೆ ಕಲಿಸ್ಕೊಡುತ್ತೆ ಆ ದೃಶ್ಯಗಳ ಮೂಲಕ. ಹಾಗಾಗಿ ನಾವು ಕಂಠಪಾಠ ಮಾಡೋದೇ ಬೇಕಾಗಿಲ್ಲ, ಆ ದೃಶ್ಯನ ನೋಡಿನೇ ಅರ್ಥ ಮಾಡ್ಕೊಳ್ಬಹುದು. ಹಾಗಾಗಿ ಆಲಿಸೋ ಸಾಮರ್ಥ್ಯ, ಮಾತನಾಡೋ ಸಾಮರ್ಥ್ಯ ಮತ್ತು ಅರ್ಥಗ್ರಹಿಕೆ ಸಾಮರ್ಥ್ಯ ಇದಷ್ಟು ಈ ಯಾವ ಭಾಷೆ ಕಲಿಬೇಕಾಗಿತ್ತು ಆ ಭಾಷೆ ವಿಡಿಯೋಗಳನ್ನ ನೋಡೋದ್ರಿಂದ ನಿಮಗೆ ಸಾಧ್ಯ ಆಗುತ್ತೆ. ಇದು ಕ್ಲಾಸ್ ರೂಮ್ ಅಲ್ಲಿ ಸಾಧ್ಯ ಆಗೋದು, ಎಂದೋ ಒಂದು ವಿಡಿಯೋ ಹಚ್ಚೋದಾಗ್ಲಿ ಅವರು ಟೀಚರ್ ಮಾತಾಡೋದು ಸಾಧ್ಯನೇ ಆಗೋದಿಲ್ಲ. ಹಂಗಾಗಿ ನೀವು ಇಂಪ್ರೂವ್ ಮಾಡಬೇಕಾಗಿತ್ತು ಅಂದ್ರೆ ನಿಮ್ಮಂತನ ನೀವು ಮೊಬೈಲ್ ಅಲ್ಲಿ ಏನೇ ನೋಡಿ, ಟಿವಿಯಲ್ಲಿ ನೋಡಿ, ಮೊಬೈಲ್ ನೋಡಿ, ಅಥವಾ ನೀವು PC ನೋಡಿ, ನೀವು ಅದೇ ಭಾಷೆಯನ್ನ ಕಾರ್ಯಕ್ರಮಗಳನ್ನ ಅಥವಾ ವಿಡಿಯೋಗಳನ್ನ ನೋಡಿದ್ರೆ ನೀವು ತುಂಬಾ ಈಸಿಯಾಗಿ ಬೇಗನೆ ಇಂಗ್ಲಿಷ್ನ ಕಲಿಬಹುದು. 30 ದಿನದಲ್ಲಿ ಕಲಿಯಲು ಸಾಧ್ಯ ಇಲ್ಲ, ಆದ್ರೆ ಬೇಗನೆ ಕಲಿಬಹುದು. ಆಮೇಲೆ ಅರ್ಥಗ್ರಹಿಕೆ ಮಾತ್ರ ಇದನ್ನ ಎಲ್ಲೂ ಕಲಿಸೋಕೆ ಸಾಧ್ಯ ಇಲ್ಲ, ಅರ್ಥಗ್ರಹಿಕೆ ಆಗುತ್ತೆ ನಿಮಗೆ. ಸೊ ನಾನು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಇಂದ ಇದನ್ನ ಹೇಳ್ತೀನಿ. ನಾನು ಸಿನಿಮಾಗಳನ್ನ ಹೆಚ್ಚಾಗಿ ನೋಡೋದು, ಪ್ರೋಗ್ರಾಮ್ಗಳನ್ನ ನೋಡೋದ್ರಿಂದ ನನಗೀಗ ತೆಲುಗು ಸಿನಿಮಾಗಳನ್ನ ನೋಡಿ ನನಗೆ ತೆಲುಗು ಆಲ್ಮೋಸ್ಟ್ ಒಂದು 50% ಆದ್ರೂ ಬರುತ್ತೆ, ಅರ್ಥನೂ ಆಗುತ್ತೆ, ಪ್ಲಸ್ ಮಾತಾಡೋಕ್ಕೂ ಸ್ವಲ್ಪ ಬರುತ್ತೆ. ಅಂದ್ರೆ ನಾನು ಇಲ್ಲಿವರೆಗೂ ಯಾವುದೇ ಒಬ್ಬ ತೆಲುಗು ವ್ಯಕ್ತಿ ಜೊತೆನೂ ಮಾತಾಡಿಲ್ಲ, ಮಾತಾಡಿ ಆದ್ರೂ ನಂಗೆ ತೆಲುಗು ಮಾತಾಡಕ್ಕೆ ಬರುತ್ತೆ. ತಮಿಳ್ನು ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ ಹೊರತು ಇದಾಗಲ್ಲ. ಆದ್ರೆ ಹಿಂದಿ ಮಾತ್ರ, ಹಿಂದಿ ನೋಡಿ ನನಗೀಗ ಮೊದಲು ಹಿಂದಿ ಸಿನಿಮಾ ನೋಡ್ತಾ ಇದ್ವಿ, ಆಗ ನಾನು ಯಾರ ಜೊತೆ ಹಿಂದಿ ಮಾತಾಡಿ ಕಲ್ತಾ ಇಲ್ಲ, ಅದನ್ನ ಕೇಳಿಸ್ಕೊಂಡಿದ್ದೇನೆ ಅಷ್ಟೇ. ಈಗ ನಾನು ಹಿಂದಿಯಲ್ಲಿ ಸಹಿತ ಮಾತಾಡ್ತೀನಿ. ಸೊ ಅಂದ್ರೆ ನಾವು ನೋಡ್ತಾ ಹೋದ್ರೆ ಅದು ಆಟೋಮೆಟಿಕ್ ಆಗಿ ನಮಗೆ ಆ ಬರುತ್ತೆ, ಆ ಸ್ಲ್ಯಾಂಗ್ ಕೂಡ ಬರುತ್ತೆ ಅಂತ. ಸೊ ಇದು ನನ್ನ ಸ್ವಂತ ಅನುಭವದ ಮೇಲೆ ನಾನು ಹೇಳ್ತಿರೋದು. ನೀವು ನೋಡಿದ್ರೆ ಖಂಡಿತ ಬರುತ್ತೆ. ನೀವು ಏನು ಅವ್ರ ಜೊತೆ ಮಾತಾಡಬೇಕಾಗಿಲ್ಲ, ಯಾವುದೇ ಅಟ್ಮಾಸ್ಫಿಯರ್ ಬೇಕಾಗಿಲ್ಲ. ಈ ರೀತಿ ವಿಡಿಯೋಗಳನ್ನ ನೋಡಿ ನೀವೇ ಸ್ವ ಕಲಿಕೆಯಿಂದ ಈ ಭಾಷೆಗಳನ್ನ ನಿಮ್ಗೆ ಯಾವ ಮೇನ್ ಆಗಿ ನಮಗೆ ಇಂಗ್ಲಿಷ್ ಬರೋದಿಲ್ಲ ಅನ್ನೋದೇ ಸಮಸ್ಯೆ, ಅದು ಏನು ಮಾತಾಡೋಕೆ ಬರೋದಿಲ್ಲ, ನಾಲೆಜ್ ಇದೆ ಅಂತಾನೆ ಬಹಳ ಜನ ಹೇಳ್ತಾರೆ. ಸೊ ಅಂತವ್ರು ಇಂಗ್ಲಿಷ್ ಪ್ರೋಗ್ರಾಮ್ಗಳನ್ನ ನೋಡೋಕೆ ಶುರು ಮಾಡಿ, ಇಂಗ್ಲಿಷ್ ಸಿನಿಮಾಗಳನ್ನ ನೋಡಿ. ಅಂದ್ರೆ ಈಗ ಫ್ರೀ ಆಗಿ ನೀವು ಥಿಯೇಟರ್ ಹೋಗಿ ನೋಡಬೇಕಾಗಿಲ್ಲ. ನಿಮ್ಮಲ್ಲಿ ಒಂದು ಜಿಯೋ ಸಿನಿಮಾ, ಜಿಯೋ ಸಿಮ್ ನಿಮ್ದಿದೆ ಅಂದ್ರೆ ಜಿಯೋ ಸಿನಿಮಾ ಅಂತ ಆ್ಯಪ್ ಇದೆ, ಅದ್ರಲ್ಲಿ ಫ್ರೀ ಸಿನಿಮಾಗಳು ಸಾಕಷ್ಟಿದೆ, ನೀವು ನೋಡ್ಬೋದು. ಆಮೇಲೆ ಒಂದೇ ಸಿನಿಮಾ ಯಾವತ್ತೂ ನೋಡೋಕೆ ಹೋಗಿ ಬೇರೆ ಬೇರೆ ಜಾನರ್ ಸಿನಿಮಾಗಳನ್ನ ಬೇರೆ ಬೇರೆ ನೋಡಬೇಕು, ಕಾರ್ಯಕ್ರಮ ಬೇರೆ ಬೇರೆ ನೋಡಬೇಕು. ಅಂದ್ರೆ ಬೇರೆ ಬೇರೆ ಪದಗಳು ನಮಗೆ ಗೊತ್ತಾಗುತ್ತೆ. ಸೊ ಆ ಫ್ಲೂಯೆನ್ಸ್ನು ಬರುತ್ತೆ. ಸೊ ಹಾಗಾಗಿ ನೀವೆಲ್ಲರೂ ಈ ವಿಡಿಯೋಗಳನ್ನ ನೋಡೋದ್ರ ಮೂಲಕ ಇದನ್ನ ಆ ಭಾಷೆಯನ್ನ ಕಲೀರಿ ಅಂತ ನಾನು ಹೇಳ್ತೀನಿ. ಸೊ ಇಷ್ಟು ನನ್ನ ಒಂದು ಅನುಭವದ ಮೇಲೆ ನಾನು ಒಂದು ಭಾಷೆನ ಎಷ್ಟು ಬೇಗನೆ ಕಲಿಬಹುದು ಅನ್ನೋದನ್ನ ಇಲ್ಲಿ ಹೇಳಿದ್ದೀನಿ. ಸೊ ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋ ಲೈಕ್ ಅಂಡ್ ಶೇರ್ ಮಾಡಿ ವಿಡಿಯೋನ, ಆಮೇಲೆ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ನಾನು ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.